ಆಯ್ ಮಂಡೆ ಹಾಕಿದೆ ಹೇಗೆ ಗೊತ್ತಾನೆ ಅಂದು ಎಂಗೆಲ್ಲ ಅರಮನೆ ಟೈಪ್ ಉಂಟು ಜಗ್ಗಣ್ಣೆ ಅಂತ ಜಗ್ಗಣ್ಣ ದತ್ತಣ್ಣೆ.
ದತ್ತನ್ನೇ.
ಜಗ್ಗಣ್ಣೆ ಅಮ್ಮೆ.
ದತ್ತನ್ನೇ.
ದತ್ತಣ್ಣೆ ದತ್ತಣ್ಣೆ.
ದಾದಂದು ಪನ್ಪಿ ಬನ್ನಿ.
ದಾಯ ಮಂಡೆ ಹೆಚ್ಚ.
ಪರಿಸ್ಥಿತಿಯನ್ನ ಅಂಚ ಅಡೆ ಮುಟ್ಟ ಎತ್ತದು ಬೋತು.
ಹಾ ಹಾ.
ದಾದ ಗೊತ್ತುಂಡ?
ಹಾ.
ನಿಕ್ಕೆ ಗೊತ್ತುಂಡು.
ಅಂತ ಅಂತ.
ದಳವಾಯಿ ಪೀಠ ಎಂಕ್ ದಿಕ್ಕೊಡು ಬಂದು.
ಅಂದಪ್ಪ.
ಅದ್ಯೋ ಎತೋ ಪಾತೇರಿಯೆ.
ಹಾ.
ಪ್ರಯೋಜನದಾದನ್ನ ಮನ್ನೆ.
ಹಾ.
ಆಯ ಸೂರ್ಯಗೆ ಅಧಿಕಾರ ದಿಕ್ಕಂಡ.
ಹಾ. ಹಾ.
ಉಪ ದಳವಾಯಿ ಪಟ್ಟ ಎಂಕ್ ಕೊರಿಯರ.
ಹಾ.
ಯಾಂದಾದ ಸಾಧನೆ ಮಲ್ಪರೆಂಡು.
ಉಪದಳವಾಯಿ ಅಂಡ ತಾನೆ ಐಟಲ್ ಅಂತ ಬೆನೋಲೆ.
ಏ ಅವು ಪೂರ ಪೂಜಿಯ.
ಎಲ್ಲಿ ಅಪ್ಪ?
ತಿಕ್ಕೊಡ ಅಂಡ ಮಲ್ಲ ಪಟ್ಟ ದಿಕ್ಕೊಡು.
ಕೊನಾರ ಗೊತ್ತಿತ್ತು ಗಾಡಿ ಹೂವು ಅಂಡದಾನೆ.
ಏ ಅಂಚ ಬೋಡು ಆಸೆ ಹೋವು.
ಕೊಂಚ. ಹಾ, ಮಲ್ಲ.
ಪಟ್ಟದ ಮಿತ್ತು ದಳವಾಯಿ ಪಟ್ಟ.
ಮಲ್ಲ, ಮಲ್ಲ, ದಳವಾಯಿ ಪಟ್ಟ.
ಅವು ದಿಕ್ಕೊಡು ಆಸೆ.
ಎಂಕ್ ಪಟ್ಟದ ಆಸೆ ಬೊಕ ಅಧಿಕಾರದ ಆಸೆ, ದುಡ್ಡುದ ಆಸೆ ಪುರಚಿ.
ಹಾ. ಹ್ಮ್.
ಸೈಪುಂಡ ಯಾನ್ ಸೈ ಹೊಡಿತೀನಿ.
ಈ.
ಈತಿಯಲ್ಲಿ ಹಿಡ್ದು ಮೋಕೆ ಮಲ್ತಿನ ಒಂಜಿ ಎನ್ನ ಮಾಮಿನ ಮಗಳೇ.
ಅಂದಿ.
ಪೊರ್ತುಗಾನಗದ ಮದ್ಮೆದ ಪೊರ್ತುಗೆ ಎಂಗ ಕೈ ಕೊರ್ದು ಯಾನ್ ನೀರೇನು ಮದ್ಮೆ ಹಾಕುದು ಬಂದು ಪೋಯ್.
ಅಂದ.
ಆತ ನಿರೀಕ್ಷೆ ದೀದಿತ್ತನ ಎಂಕ್.
ಹ.
ಅಪ್ಪಗ ಎಂಚ ಅವಡು ಯಾನ್ ಸೈ ಹೊಡ್ಚ.
ಈ ಸರಿ.
ಬೊಕ?
ಈ ಬಲ್ಲೆ.
ಬಲ್ಲೆ ನೋಡ್ಚ.
ಅಂದಿ.
ಅಪ್ಪಗೆ ಈತಿಯಲ್ಲಿಯ ವಿಷಯ.
ಹ್ಮ್.
ಉಂದಿತ್ತೆಂಚಿನ ದಳವಾಯಿ.
ಅಂದೆ.
ಎಲ್ಲ ತಿಕ್ಕು ಅರಸು ಎಲ್ಲ ತಿಕ್ಕು.
ಹ.
ಪಟ್ಟ ಏಪಲ ತಿಕ್ಕು ಪ್ರಯತ್ನ ಬರ್ತದ.
ಒಂದಪ್ಪ.
ಅಂಡ ಯಾನ್ ನನಯೇತು ಪ್ರಯತ್ನ ಬರ್ತದಲ್ಲ ಇಂಕ ಐಸಿರಿ ತಿಕ್ಕೋಲ ದಯಬಂಡ ಆಳ ಮನಸ್ಸು ಯಾನ್ ಇಜ್ಜಿ ಇತ್ತಂಡ ಅಂಡಲ್ಲ ಇಜ್ಜ ನಿರ್ಧಾರ ವಾಕಾರ ಅಲ್ಲೇ ನನ್ನ ಮಾತು ಮ್ಯಾರೇಜ್.
ಐಕಿತ್ತು ಇದು ಮಂಡೆ ವೆಚ್ಚನ.
ಅಂದೆ.
ದಾ.
ಹಾ.
ಪ್ರಪಂಚನು ಸರಿಯಾದ ತೂಲ.
ಹಾ.
ಅವೇತೋ ಪೊರ್ಲ ಗಂಟೆದ ಪೊನ್ನುಲಿ ಈ ಪ್ರಪಂಚಡು ಉಲ್ಲೇರಿ.
ಹಾ.
ಅಕ್ಲೇನು ಮತ್ ಮೇಲೆ.
ಪೊಣ್ಣುಲು ಸುಮಾರು ಉಳ್ಳೇರು ಮಾತ ಮದ್ಮೆ ಒಂದು ಪಾರ ಅಪ್ಪುಜಿ ನಮ್ಮ ಒಂದು ಏರ ಮಿತ ಆಸೆ ನಿರೀಕ್ಷೆ ದೀತ.
ಹಾ.
ಆ ಪೊಣ್ಣು ತಿಕ್ಕನ್ನ ಮಾತ್ರ ಸಮಾಧಾನ.
ಅಂಚನ ಇಂಕ ಅಲೆ ಬೋರ್ಡ್ ಬಂದ.
ಐಸಿರಿಯೇ ಬೋರ್ಡ್.
ಅವಡಿ ಈ ಎನ್ನ ಮಿತ್ರೆ.
ಅಂದೆ.
ಅಂಚಾದಿಪ್ಪುನಗ ನಿನ್ನ ಆಸೆ ಈಡೇರಿಸವನಿಗೆ ಎಂಕಲ ಜವಾಬ್ದಾರಿ ವಂತಿನ ಉಪ್ಪುಂಡು.
ಹಾ. ಉಂಡ.
ಉಂಡು.
ಹಾ.
ಐಸಿರಿನ ಮತ್ತೆ ಮತ್ತೆ ನಿಕ್ಕಿ ಯಾನು ಬರ್ತೆ.
ಐಸಿರಿ ನೀ ಎಂಕ್ ಮದ್ಮೆ ಮಲ್ತದ ಕೊರಿಯಂಡ.
ಹಾ.
ಮುಲ್ಪದ ದಳವಾಯಿ ಪಟ್ಟ ಯಾನ್ ದೆಪ್ಪದು.
ಆವಡಿ.
ಬಲ.